ಕೃಷ್ಣ ಅವರ ಜೊತೆಯಲ್ಲಿ ಇದ್ದಂಥವರು ಅವರು ಹೇಳ್ತಾ ಇದ್ರು ನೋಡಿ, ವ್ಯಕ್ತಿ ಇಲ್ಲದೆ ಇರ್ಬೋದು, ವ್ಯಕ್ತಿತ್ವ ಜೊತೆಯಲ್ಲಿದೆ. ಕೃಷ್ಣ ಅವರು ಹಾಕ್ಕೊಟ್ಟಿರುವಂಥದ್ದೇ ಆ ರೀತಿಯಾದಂಥ ಒಂದು ಮಾರ್ಗವನ್ನು, ವ್ಯಕ್ತಿತ್ವವನ್ನು ಬಿಟ್ಕೊಟ್ಟಿದ್ದಾರೆ, ವ್ಯಕ್ತಿತ್ವವನ್ನು ಬಿಟ್ಕೊಟ್ಟು ಹೋಗಿದ್ದಾರೆ. ಅವರ ವ್ಯಕ್ತಿತ್ವ ಇದೆಯಲ್ಲ, ಅವ್ರು ಮಾಡಿರುವಂಥ ಸಾಧನೆ ಕೂಡ ಇದೆಯಲ್ಲ, ಕಾರ್ಯವೈಖರಿ ಇದೆಯಲ್ಲ, ಚಿರಕಾಲ ನೆನಪಿನಲ್ಲಿ ಇರುವಂಥದ್ದು. ನಿಮಗೆ ತೋರಿಸ್ತಾ ಇದೀವಿ ನೋಡಿ, ನಾಲ್ಕು ದೃಶ್ಯಾವಳಿಗಳನ್ನು ತೋರಿಸ್ತಾ ಇದೀವಿ, ಡ್ರೋನ್ ಮುಖಾಂತರ ತೋರಿಸ್ತಾ ಇದೀವಿ. ಹಾಗೆ ಸಾಕಷ್ಟು ಕ್ಯಾಮ್ರಾಗಳಿದ್ದಾವೆ, ನಮ್ಮ ಕ್ಯಾಮ್ರಾಮನ್ಗಳಿದ್ದಾರೆ ಅಲ್ಲಿ. ಅವರು ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಅಲ್ಲಿ ಜನ ಸೇರಿರುವಂಥದ್ದು ಮತ್ತು ಒಂದು ಕಡೆ ಪಾರ್ಥಿವ ಶರೀರ, ಹಾಗೆ ಅಲ್ಲಿ ಯಾರೆಲ್ಲ ಇದ್ದಾರೆ ಪ್ರಮುಖರು, ಅದೆಲ್ಲ ದೃಶ್ಯಾವಳಿಯನ್ನು ತೋರಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಆ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ವಿ, ಗಮನಿಸ್ಬೋದು ನೀವು. ರಾಮನಗರದಲ್ಲಿ ಈಗ ಇದೆ ಪಾರ್ಥಿವ ಶರೀರ. ಈ ಸಂದರ್ಭದಲ್ಲಿ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ, ಅಂತಿಮ ದರ್ಶನವನ್ನ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಅಲ್ಲಿ ಸೇರಿದ್ದಾರೆ. ಕೃಷ್ಣ ಅವರ ಅಂತಿಮ ದರ್ಶನವನ್ನ, ಅಂತಿಮ ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಗಂಡ್ಮಕ್ಳು, ಹೆಣ್ಮಕ್ಳು ಎಲ್ಲರೂ ಬಂದಿದ್ದಾರೆ. ಅಂತಿಮ ದರ್ಶನವನ್ನ ಪಡಿತಾ ಮುಂದೆ ಸಾಕ್ತಾ ಇರುವಂಥದ್ದನ್ನ ಗಮನಿಸ್ಬೋದು ನೀವು. ಏಕೆಂದರೆ ಇವತ್ತು ಆ ಅವರ ಮಕ್ಕಳುಗಳು ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ, ಓದಿದ್ದಾರೆ, ತಮ್ಮ ಜೀವನ ಅವರು ಕಟ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ಕೃಷ್ಣ ಅವರು ಕೂಡ ಒನ್ ಆಫ್ the reason ಆಗ್ತಾರೆ. ಯಾಕೆಂದರೆ ಇವತ್ತು ಬೆಂಗಳೂರಿಗೆ ದೊಡ್ಡ ಸಂಖ್ಯೆಯಲ್ಲಿ ಜನ ಹೋಗ್ತಾರೆ, ಉದ್ಯೋಗಕ್ಕೋಸ್ಕರ ಹೋಗ್ತಾರೆ, ಎಲ್ಲ ಜಿಲ್ಲೆಗಳಿಂದಲೂ ಉದ್ಯೋಗವನ್ನು ಹರಿಸಿ ಬರ್ತಾರೆ. ಒಂದು ಉದ್ಯೋಗ ಕೊಟ್ಟ ಉದ್ಯೋಗದಾತ ಆಗ್ತಾ ಇದ್ದಾರೆ sm krishna. ಅದ್ರ ಜೊತೆಗೆ ಶಿಕ್ಷಣದ ಬೇಸನ್ನ ಕೂಡ ಗಟ್ಟಿ ಮಾಡಿದಂಥವ್ರು sm krishna ಅವರು. ಮಕ್ಕಳು ಶಾಲೆಗೆ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಬಿಸಿಯೂಟ ಯೋಜನೆ ಯಾಕೆ ತಂದಿದ್ದು ಅಂದ್ರೆ ಅದರಲ್ಲಿ ಸಾಕಷ್ಟು ಲೆಕ್ಕಾಚಾರಗಳಿದ್ವು. ಒಂದು, ಮಕ್ಕಳಿಗೆ ಸರಿಯಾಗಿ ಬಡ ಕುಟುಂಬಗಳಿಗೆ ಓದಿಸ್ಲಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಸರಿಯಾಗಿ ಊಟ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ವಿಚಾರ ಇತ್ತು. ಇಲ್ಲಿ ಶಾಲೆಯಲ್ಲೇ ಬಿಸಿಯೂಟ ಕೊಟ್ಬಿಟ್ರೆ ಪೋಷಕರು ಕೂಡ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ, ಮಕ್ಕಳು ಕೂಡ ಇಂಟ್ರೆಸ್ಟಿಂದ ಬರ್ತಾರೆ, ಒಂದು ಕಲಿಕೆಯ ಜೊತೆಗೆ ಹೊಟ್ಟೆನೂ ಕೂಡ ತುಂಬಿಸ್ತಂತಾಗುತ್ತೆ ಅನ್ನುವಂಥ ಒಂದು ದೊಡ್ಡ ಆಲೋಚನೆ ಇದ್ದಿದ್ದು ಕೃಷ್ಣ ಅವರದ್ದು. ಶಿಕ್ಷಣದ ಜೊತೆಗೆ ಹೊಟ್ಟೆ ತುಂಬಿಸುವಂಥ ಕೆಲಸವನ್ನು ಕೂಡ ಮಾಡಬೇಕು ಅನ್ನುವಂಥದ್ದು ಕೃಷ್ಣ ಅವರ ಆಲೋಚನೆ ಇತ್ತು. ಅದು ಸಹಕಾರ ಕೂಡ ಆಯಿತು. ಯಾಕೆಂದರೆ ಕೆಲವೊಂದು ಯೋಜನೆಗಳನ್ನು ಜಾರಿಗೆ ತಂದಂಥ ಸಂದರ್ಭದಲ್ಲಿ ಅದು ಮುಂದುವರ್ಸೋದಿದೆಯಲ್ಲ, ಅದಕ್ಕೆ ಅನುದಾನವನ್ನು ಹಂಚಿಕೆ ಮಾಡೋದಿದೆಯಲ್ಲ, ಅದಕ್ಕೆ ಅನುದಾನವನ್ನು ಇಡುವಂಥದ್ದಿದೆಯಲ್ಲ, ಅಷ್ಟು ಈಸಿ ಅಲ್ಲ. ಆದರೆ ಕೃಷ್ಣ ಅವರ ಆ ದೂರದೃಷ್ಟಿ ಮತ್ತು ಒಂದು ಕಡೆ ಅವರ ಅಡ್ಮಿನಿಸ್ಟ್ರೇಷನ್ ಇತ್ತಲ್ಲ, ತುಂಬ ಲೆಕ್ಕಾಚಾರ ಹಾಕ್ಕೊಂಡು ಎಲ್ಲವನ್ನು ಬ್ಯಾಲೆನ್ಸ್ ಮಾಡುವಂಥದ್ದಿತ್ತಲ್ಲ, ಅದಕ್ಕೆ ಬುದ್ಧಿವಂತ ರಾಜಕಾರಣಿ ಅಂತ ಕರ್ಸ್ಕೊಳ್ತಿದ್ದು ಆ ಸಂದರ್ಭದಿಂದಲೂ ಕೂಡ. ಅಷ್ಟೊಂದು ಖಾತೆಗಳೆಲ್ಲ ಯಾಕೆ ಕೊಡ್ತಾ ಇದ್ರು, ಅಷ್ಟೊಂದು ಖಾತೆಗಳನ್ನು ಹೇಗೆ ನಿಭಾಯಿಸ್ತಾ ಇದ್ರು, ಯಾವುದೇ ಸಂದರ್ಭದಲ್ಲೂ ಕೂಡ ಅವರು ಅಧಿಕಾರದಲ್ಲಿ ಯಾಕೆ ಇರ್ತಾ ಇದ್ರು ಅಂದರೆ ಅವ್ರ ಬುದ್ಧಿವಂತಿಕೆಯನ್ನ ಉಪಯೋಗ ಮಾಡ್ಕೊಳ್ಳಾಗ್ತಾ ಇತ್ತು ಕೃಷ್ಣ ಅವರದ್ದನ್ನ. ಅದರಲ್ಲೂ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಂತೂ ಸಾಕಷ್ಟು ಯೋಜನೆಗಳು, ಒಂದ ಎರಡ, ಚಿರಕಾಲ ನೆನಪಿನಲ್ಲಿ ಇಟ್ಕೊಬೇಕು ಆ ರೀತಿಯಾದಂಥ ಯೋಜನೆಗಳು. Not only Bengaluru, ಇಡೀ ಕರ್ನಾಟಕದ ಜನ ನೆನಪಲ್ಲಿ ಇಟ್ಕೊಳ್ಳುವಂಥ ಒಂದು ಯೋಜನೆಗಳನ್ನು ಕೊಟ್ಟಂಥವ್ರು ಕೃಷ್ಣ ಅವರು. ರಾಮನಗರದಲ್ಲಿದೆ sm krishna ಅವರ ಪಾರ್ಥಿವ ಶರೀರ. ಅಲ್ಲಿ ಅಂತಿಮ ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಇದಾದ ನಂತರ ನೆಕ್ಸ್ಟು ಚನ್ನಪಟ್ಟಣಕ್ಕೆ ಅಲ್ಲೊಂದು ಹತ್ತು ನಿಮಿಷ ಅವರ ಪಾರ್ಥಿವ ಶರೀರವನ್ನ ಇಡುವಂಥ ಕೆಲಸ ಆಗುತ್ತೆ. ಅಲ್ಲಿನ ಜನ ಸ್ಮರಿಸ್ಕೊಳ್ತಾ ಇದ್ದಾರೆ, ಸ್ಮರಿಸ್ಕೊಳ್ಳುವಂಥ ವ್ಯಕ್ತಿ. ಯಾಕೆಂದರೆ ಈಗಿನ ರಾಜಕಾರಣಿಗಳಿಗಂತೂ ಕಂಪೇರೇ ಮಾಡೋಂಗಿಲ್ಲ ಎಸ್ sm krishna ಅವರನ್ನ. ಬರೀ ದ್ವೇಷ, ದುಡ್ಡೊಡೆಯೋದು, ಇನ್ನೊಬ್ಬನ ಹೆಂಗೆ ಮುಗಿಸ್ಬೇಕು, ನಾವು ಹೆಂಗೆ ಮೇಲ್ ಬರಬೇಕು, ಬರೀ ವಿವಾದಗಳನ್ನು ಹೊತ್ಕೊಂಡು ತಿರುಗ್ತಾ ಇದ್ದಾರೆ ಈಗಿನ ರಾಜಕಾರಣಿಗಳು. sm krishna ಅವರು ಅದಲ್ಲ. ಹಿಂಗೂ ರಾಜಕಾರಣ ಮಾಡ್ಬೋದು, ಈ ರೀತಿಯಾಗಿ ಡಿಗ್ನಿಫೈಡ್ ಆಗಿರ್ಬೋದು. ಆ ವ್ಯಕ್ತಿ, ಆ ವ್ಯಕ್ತಿಯ ವ್ಯಕ್ತಿತ್ವ ಕೊನೆ ಕ್ಷಣದವರೆಗೂ ಕೂಡ ಅಷ್ಟೇ. ಸೂಟ್ ಬೂಟೆಲ್ಲ ಹಾಕ್ಕೊಂಡು ಯಾವ ರೀತಿಯಾಗಿ ಒಬ್ಬ ರಾಜಕಾರಣಿನೂ ಈ ರೀತಿಯಾಗಿರ್ಬೋದು ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಂಥವ್ರು. ಅಷ್ಟೇ ತಾಳ್ಮೆ, ಸಂಯಮ ಎಲ್ಲವನ್ನು ಕೂಡ ಮೈಗೂಡಿಸಿಕೊಂಡಿದ್ದಂಥವ್ರು sm krishna ಅವರು. ಕೃಷ್ಣ ಅವರ ಪಾರ್ಥಿವ ಶರೀರ ರಾಮನಗರದಿಂದ ಹೊರಟಿರುವಂಥದ್ದು. ರಾಮನಗರದ ದರ್ಶನ ಆಗಿ ಮುಂದೆ ಸಾಗ್ತಾ ಇದೆ. ಆ ದೃಶ್ಯಾವಳಿಗಳನ್ನು ಗಮನಿಸ್ಬೋದು ನೀವು. ರಾಮನಗರದ ಒಂದು ಸರ್ಕಲ್ ಬಳಿ ಸಾಕಷ್ಟು ಜನ ಸೇರಿದ್ರು. ಈಗ ಅಲ್ಲಿಂದ ತೆರಳ್ತಾ ಇದೆ ಪಾರ್ಥಿವ ಶರೀರ. ನಂತರ ಚನ್ನಪಟ್ಟಣಕ್ಕೆ ಇನ್ನೊಂದು ಮುಕ್ಕಾಲು ಗಂಟೆ ಆಗ್ಬೋದು ಸೋಮನಹಳ್ಳಿಗೆ ಹೋಗೋದಕ್ಕೆ. ಮುಕ್ಕಾಲು ಗಂಟೆ ಒಂದು ಗಂಟೆ ಮೇಲೆ ಆಗ್ಬೋದು, ಹನ್ನೆರಡು ಹನ್ನೆರಡು ಕಾಲು ಮೇಲೆ ಆಗ್ಬೋದು ಸೋಮನಹಳ್ಳಿಗೆ ತಲುಪೋದಕ್ಕೆ. ಇನ್ನು ಸೋಮನಹಳ್ಳಿಗೆ ಕೃಷ್ಣ ಅವರ ಪತ್ನಿ ತಲುಪಿದ್ದಾರೆ. ಪ್ರೇಮ ಅವರು ಹೋಗಿರುವಂಥ ದೃಶ್ಯಾವಳಿ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಅಲ್ಲಿ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡಿಕೊಳ್ಳಾಗಿರುವಂಥದ್ದು. ಕೆಲವೇ ಕ್ಷಣಗಳ ಹಿಂದಷ್ಟೇ ಕೃಷ್ಣ ಅವರ ಪತ್ನಿ ಪ್ರೇಮ ಅವರು ರೀಚ್ ಆಗಿದ್ದಾರೆ. ಇನ್ನು ಮದ್ದೂರಿನ ಶಾಸಕರಾಗಿರುವಂಥ ಕದಲೂರು ಉದಯ್ ಅವರು ಮಾತನಾಡಿದ್ದಾರೆ ನ್ಯೂಸ್ ಏಟೀನ್ ಜೊತೆ. ಯಾವ ರೀತಿಯಾಗಿ ಸಿದ್ಧತೆ ವ್ಯವಸ್ಥೆಯನ್ನೆಲ್ಲ ಮಾಡಿಕೊಳ್ಳಾಗಿದೆ ಅನ್ನುವಂಥದ್ದು ಬಗ್ಗೆ ನೋಡೋಣ.
ರಾಜ್ಯ ಕಂಡಂತಹ ಧೀಮಂತ ನಾಯಕ, ಮುಖ್ಯಮಂತ್ರಿ ಆಗಿದ್ದಂಥವರು, ಕೇಂದ್ರ ಸಚಿವರಾಗಿದ್ದಂಥವರು, ವಿದೇಶಾಂಗ ಸಚಿವರು ಆಗಿದ್ದಂಥವರು sm krishna ಅವರು ನಿನ್ನೆ ನಮ್ಮನ್ನ ಅಗಲಿದ್ದಾರೆ. ಇದರ ಬಗ್ಗೆ ಮಾತನಾಡಲಿಕ್ಕೆ ಮದ್ದೂರು ಶಾಸಕ ಕದಲೂರು ಉದಯ್ ಅವ್ರ ನನ್ನ ಜೊತೆ ಇದೆ, ನಾನು ಅವ್ರನ್ನ ಮಾತಾಡ್ತೀನಿ. ಸರ್, ಎಷ್ಟೋ ಯುವ ರಾಜಕಾರಣಿಗಳಿಗೆ ಮಾದರಿಯಾಗಿದ್ದಂಥವ್ರು ಸರ್, ಅವರ ಅಗಲಿಕೆಯಿಂದ ಬಹಳಷ್ಟು ಜನರಿಗೆ ನೋವುಂಟಾಗಿದೆ ಸರ್. ನಿಮ್ಮ
ಬರೀ ಯುವಕರಿಗಷ್ಟೇ ಅಲ್ಲ, ಈ ದೇಶಕ್ಕೆ ಒಬ್ಬ ಮಾದರಿಯಾದಂಥ ಒಬ್ಬ ಪ್ರಬುದ್ಧ ಮತ್ತು ದಕ್ಷತೆಯಿಂದ ಮತ್ತು ಎಲ್ಲ ಸಮಸ್ಯೆಗಳನ್ನು ಸುಸೂತ್ರವಾಗಿ ಪರಿಹರಿಸ್ತಕ್ಕಂಥ ಒಂದು ವಿಶೇಷ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದಕ್ಕಂಥ ಅವರು ವ್ಯಕ್ತಿತ್ವದಲ್ಲಿರ್ಬೋದು, ರಾಜಕಾರಣದಲ್ಲಿರ್ಬೋದು ಅವರದೇ ಆದ ಒಂದು ವಿಶೇಷತೆಯನ್ನು ಹೊಂದಿದ್ದಂಥವ್ರು. ಇವತ್ತು ಅವರು ನ ಕಳ್ಕೊಂಡು ನಮಗೆ ತುಂಬಲಾರದ ಒಂದು ದೇಶಕ್ಕೆ ಒಂದು ನಷ್ಟ ಅಂಥವರೊಬ್ಬರನ್ನ ಕಳ್ಕೊಂಡಿರೋದು. ವಿಶೇಷವಾಗಿ ನಮ್ಮ ತಾಲೂಕಿನವರು, ನಮ್ಮ ಜಿಲ್ಲೆಯವರು, ನಮಗೆ ಅವರ ಮಾರ್ಗದರ್ಶನ ಇನ್ನೂ ಬೇಕಾಗಿತ್ತು. ಇನ್ನೂ ಭಾಳಷ್ಟು ಕಾಲ ಅವರು ನಮ್ಮ ಜೊತೆ ಇದ್ದಿದ್ರೆ ನಮಗೆಲ್ಲ ಒಂದು ಮಾರ್ಗದರ್ಶನ ಸಿಗ್ತಾ ಇತ್ತು. ಅದನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೀವಿ.
ಸರ್, ತಾವು ಅವ್ರನ್ನ ಯಾವಾಗ ಭೇಟಿಯಾಗಿದ್ರಿ, ಯಾವೆಲ್ಲ ವಿಚಾರಗಳ ಕುರಿತು ಚರ್ಚೆ ಮಾಡ್ತಾ ಇದ್ರಿ ಸರ್?
ಈಗ ನಾವು ನಾಲ್ಕೈದು ತಿಂಗಳ ಹಿಂದೆ ಭೇಟಿ ಮಾಡಿದೆ. ಅದರ ನಂತರ ಅವ್ರಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆದ ನಂತರ ಹಾಸ್ಪಿಟ್ಲಲ್ಲಿ ಎಲ್ಲರನ್ನೂ ಭೇಟಿ ಮಾಡಿಸೋದು ಮತ್ತು ಪದೇ ಪದೇ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಸ್ವಲ್ಪ ಸರಿಯಾದ್ಮೇಲೆ ಭೇಟಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ತದನಂತರ ಮನೆಗೆ ಬಂದರು, ಅವಾಗ ಒಂದ್ಸಲ ಹೋಗಿ ಮಾತಾಡಿಸಿದ್ದು. ಇತ್ತೀಚೆಗೆ ಒಂದು ಎರಡು ತಿಂಗಳಿಂದ ಸ್ವಲ್ಪ ಅವರು ತೀರಾ ಸ್ವಲ್ಪ ಆರೋಗ್ಯದ ಹದಗೆಟ್ಟಿತ್ತು. ನಿನ್ನೆ ಮುಂಜಾನೆ ಅವರು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ.
ಸರ್, ಅವ್ರ ಜೊತೆ ಮರೆಯಲಾಗದ ಯಾವುದಾದ್ರೂ ಘಟನೆಗಳು, ನೆನಪುಗಳು ನಿಮ್ಮ ನಿಮ್ಮ ಜೊತೆ? ಯಾಕಂತ ಹೇಳಿದ್ರೆ ತಾವು ಮೊದಲ ಬಾರಿ ಶಾಸಕರಾಗಿ ಇಲ್ಲಿ ಆಯ್ಕೆ ಆಗ್ಬೇಕಾದ್ರೆ ಅವರ ಆಶೀರ್ವಾದವನ್ನು ಸಹ ಪಡೆಯಲಿಕ್ಕೆ ಹೋಗಿದ್ರಿ, ಸಾಕಷ್ಟು ಮಾರ್ಗದರ್ಶನವನ್ನು ನೀಡಿದ್ರು.
ಅವರು ಯಾವುದೇ ಅನ್ವಾಂಟೆಡ್ ಮಾತಾಡ್ತಿರಲಿಲ್ಲ. ಅವರು ಮಾತಲ್ಲೇ ಒಂದು ಭಾಳಷ್ಟು ತೂಕವನ್ನು ಇರ್ತಾ ಇತ್ತು. ಅವರ ಒಂದು ಸನ್ನೆ ಮಾಡಿದ್ರೆ ಅದೇ ಒಂದು ಡೈರೆಕ್ಷನ್ನು ಅಂಥ ಒಂದು ಅವರ ವ್ಯಕ್ತಿತ್ವ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಅಂತ ಒಬ್ಬ ಬೆರಳಿನ ಕೇಳಿ ಬೆರಳಿನ ಕೇಳಿ sm krishna ಸಾಹೇಬರು ಮೊದಲಿಗರು ಅಂದರೆ ತಪ್ಪಾಗಲಾರದು.
ಈಗ ಪಾರ್ಥಿವ ಶರೀರ ಎಷ್ಟೊತ್ತಿಗೆ ಇಲ್ಲಿ ತಲುಪುತ್ತೆ, ಕಾರ್ಯ ಕಾರ್ಯ ವಿಧಿ ವಿಧಾನಗಳು ಯಾವ ರೀತಿ ನೆರವೇರುತ್ತೆ ಸರ್?
ನಮ್ಮ ಏನು ಸ್ಥಳೀಯವಾದ ಹಿಂದೂ ಸಂಪ್ರದಾಯ ಏನಿತ್ತು, ನಮ್ಮ ಇಲ್ಲಿಯ ಹಳ್ಳಿಯ ಸಂಪ್ರದಾಯ ಏನು ಹಿಂದಿನಿಂದ ಬೆಳಕೊಂಡು ಬಂದಿತ್ತು, ಅದೇ ಒಂದು ಸಂಪ್ರದಾಯದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಇದು ನೆರವೇರುತ್ತೆ.
ಇದಿಷ್ಟು ಶಾಸಕ ಕದಲೂರು ಉದಯ್ ಅವರ ಮಾತುಗಳು. ಅಂದ್ರೆ ದೇಶಕ್ಕೆ ಇದು ತುಂಬಲಾರದ ನಷ್ಟ ಆಗಿದೆ. sm krishna ಅವರು ಈ ಭಾರತ ಕಂಡಂತ ಅತ್ಯದ್ಭುತ ರಾಜಕಾರಣಿ, ಅವರು ಕಣ್ಸನ್ನೆಲೆ ಎಲ್ಲವನ್ನು ಹೇಳ್ತಾ ಇದ್ರು ಅನ್ನುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೇಶವ್ ಜೊತೆ ಆನಂದ್ ಸೋಮನಹಳ್ಳಿ.